ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಅಧಿಕಾರಿಗಳೇ, ನೀವು ಯಾರ ಪರ? ಬಲವಂತವಾಗಿ ಭೂ ಸ್ವಾಧೀನವನ್ನು ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಸರ್, 3 ವರ್ಷ ಕೆಳಗನೆ ಈ KIADB ಇದು ನೋಟಿಸ್ ಕಳಿಸಿದ್ರು. ಈ ದೇವನಹಳ್ಳಿ ಹೋರಾಟಕ್ಕೆ ಯಾವತ್ತು ನೋಟಿಸ್ ಕೊಟ್ಟರು ಇದನ್ನು ಅವತ್ತೇ ಕಳಿಸಿದ್ರು. ನಮ್ಮ ರೈತರಿಗೆ, ಇಲ್ಲಿನ ರೈತರಿಗೆ ಅವರಿಗೆ ಅಷ್ಟೊಂದು ತಿಳುವಳಿಕೆ ಇಲ್ಲಿ ಇದ್ದಿಲ್ಲ. ಆದ್ರೂ ಅವತ್ತು ನಮ್ಮ ರೈತರೆಲ್ಲರೂ ಕೂಡಿ ಗುಲ್ಬರ್ಗಕ್ಕೆ ಹೋಗಿ ನಾವು ಕೊಡಂಗಿಲ್ಲ ಒಂದು ಅಂತ ಒಂದು ಬರೆದು ಕೊಟ್ಟು ಬಂದಾರ. 2 ಸಲ, ಒಂದು ಸಲ ಅಲ್ಲ, 2 ಸಲ ಬಂದಾರ, ಕೊಟ್ಟು ಬಂದಾರ. ಇಲ್ಲಿವರೆಗೂ ಅವರ ಜವಾಬ್ದಾರಿ ಯಾವ ಜವಾಬು ಇಲ್ಲಿವರೆಗೆ ಬಂದಿಲ್ಲ. ಮತ್ತೆ ನಾಳೆ 28 ತಾರೀಕು ಮತ್ತೆ ZP ಹಾಲ್ನಲ್ಲಿ ಎಲ್ಲ ರೈತರನ್ನ ನಿಮ್ಮ ತೀರ್ಮಾನಗಳು ಏನು ಅನ್ನೋ ವಿಷಯಕ್ಕೆ ಕರೆದಾರ. ಇವತ್ತು ನಾವು ಈ ಕರ್ನಾಟಕ ಜನಶಕ್ತಿ ಭೂಮಿ ವಸತಿ ಹೋರಾಟಗಳಿಂದ ಈ KIADB ಭೂಮಿ ಬಿಟ್ಟು ಕೊಡೋದಿಲ್ಲ. ರೈತರೆಲ್ಲ ನಮ್ಮ ಹತ್ರ ಬಂದು ಹೋರಾಟಗಾರರು ಇಲ್ಲ, ನಾವೆಲ್ಲ ಹೋರಾಟ ಮಾಡಮು, ನಾವು ಬಿಟ್ಟು ಕೊಡೋದಿಲ್ಲ ನಮ್ಮ ಭೂಮಿನೂ. ಮತ್ತು ಮುಂದಿನ ಪೀಳಿಗೆಗೆ ನಮ್ಮ ಹುಡುಗರು, ನಮ್ಮ ಮೊಮ್ಮಕ್ಕಳಿಗೆ ಏನು ಆಸೆ ಇರಂಗಿಲ್ಲ ಅಂತ ಒಂದು ವಿಷಯ ತಿಳಿಸಿದರು. ಅದಕ್ಕಾಗಿ ನಾವು ಇವತ್ತು ಬಂದು DCಗೆ ಒಂದು ಮೆಮೊರಾಂಡಮ್ ಕೊಟ್ಟಿದ್ದೀವಿ. ನಾವು ಈ ನಮ್ಮ ರೈತರು ಯಾವ ಯಾವ ಥರ ನಮ್ಮ ಭೂಮಿ ಕೊಡೋದಿಲ್ಲ ಅಂತ ಒಂದು ತಿಳಿಸ್ಬಿಟ್ಟಿವಿ.
ಎಷ್ಟು ಎಕರೆ ತಗೊಂತ ಇದ್ದಾರೆ ಸರ್ ಸರ್ಕಾರದವರು?
ಸರ್, ಒಂದು ಕುಬ್ದೊಡ್ಡಿ ಗ್ರಾಮದಲ್ಲಿ 147, ಸಿಂಗನೋಡಿ ಗ್ರಾಮದಲ್ಲಿ 111, ಚಂದ್ರಮಠದಲ್ಲಿ 411 ಎಕರೆ, ಟೋಟಲ್ 655 ಎಕರೆ.
ಏನು ಮಾಡ್ತಾ ಇದ್ರು ಅಲ್ಲಿ?
KIADB ಕೈಗಾರಿಕಾ ಪ್ರದೇಶ ಅಂತ ಒಂದು ಇದು ಥರ್ಮಲ್ ಇದು ಮಾಡಕತ್ತಾರ ಅವರು, ಸೌರಶಕ್ತಿ.
ಹಾಂ, ಕಂಪ್ನಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
1 ಎಕರೆ 2 ಎಕರೆ ಜಮೀನು ಅದ, ಅದರಿಂದ ನಾವು ಜೀವನ ಮಾಡ್ತೀವಿ. ಈಗ ಕೊಡೋದಲ್ಲ. ಎಷ್ಟು ರೊಕ್ಕ ಕೊಟ್ಟರೆ ಕೊಡಲ್ಲ ನಾವು. ಹೊಲ ನಮ್ಮದು 4 2 ಎಕರೆ ಅದ, ಅದಕ್ಕೆ ಕೊಡಲ್ಲ.
ನಿಮ್ದು ಎಷ್ಟು ಎಕರೆ ಇದೆ ನಿಮ್ಮದು? ಹ್ಞೂ, ಮತ್ತು ಅಭಿವೃದ್ಧಿ 2 ಎಕರೆ ಕೊಡ್ಬೋದಲ್ಲ?
2 ಎಕರೆ ಅಂದ್ರೆ ನಮಗೇನು ಆಗ್ತದೆ? ಇನ್ನು 4 ಮಂದಿ ಮಕ್ಕಳಾರ, ಎಷ್ಟು ಬರ್ತದೆ?
ಹಾಂ, 4 ಮಂದಿ.
ಅದಕ್ಕೆ ನಾವು ಕೊಡೋದಿಲ್ಲ, ಭೂಮಿ ಮಾತ್ರ ಕೊಡೋದಿಲ್ಲ. ನಾನು ಏನಪ್ಪ, ದಯವಿಟ್ಟು ನಾನು ಬೇರೆ ಕಡೆ ಮಾಡ್ರಿ, ಇದು ಇದ್ದಾವಲ್ಲ. ಶಕ್ತಿನಗರ ಹಾಕಿರಿ, ಎಷ್ಟು 2,000 ಎಕರೆ ಹೋಗಿತ್ತು. ಇಲ್ಲಿ KP ಅದು ಹಾಕಿದ್ರು, ಅದರಿಂದ 2,000 ಎಕರೆ ಭೂಮಿ ಹೋಯ್ತು. ಏನು ರೈತರ ಬಗ್ಲಾಗ ಅದ, ಬೇರೆ ಕಡೆ ಇಲ್ಲ, ಮಾಡ್ಬೋದು ಅಲ್ಲಿ ಬೇರೆ ಕಡೆ.
ನಮಗೆ ಇಲ್ಲಿ ರಾಯಚೂರು ಬಗಲಾಗ ಅದ ನಮ್ಮ ಮನೆಗಳು ಯಾವೆಲ್ಲ ಬಿಟ್ಟು ಎಲ್ಲಿ ಹೋಗ್ಬೇಕು ರೀ? ಮೊನ್ನೆ ಗೌರ್ಮೆಂಟ್ ಲ್ಯಾಂಡ್ ಇತ್ತು, ಅದು ಏನು ಪೊಲೀಸರಿಗೆ ಬೇಕಂತ ಅದು ತಗೊಂಡ್ಬಿಟ್ರು. ಮತ್ತು ಈಗ ಹಿಂಗೆ ಆದರೆ ಮತ್ತೆ ನಾವು ಊರಾಗ ಇರಬಾರ್ದ, ಮನೆಗಿನ ಬಿಟ್ಟು ಹೋಗ್ಬೇಕಾ? ಅದಕ್ಕೆ ನಾವು ದಯವಿಟ್ಟು ಆ ಭೂಮಿ ಕೊಡೋದಿಲ್ಲ, ದಯವಿಟ್ಟು ನಾವು ಬೇರೆ ಕಡೆ ಮಾಡ್ಕೊ ಅಂತ ನಾವು.
ನಾವು ತರಕಾರಿ ಕಾಯಿ ಪಲ್ಯ ಬೆಳೆಸ್ಕೊಂಡು, ತರಕಾರಿ ಬೆಳೆಸ್ಕೊಂಡು ನಾವು ಜೀವನ ಮಾಡ್ತೀವಿ. ನಾವು ರಾಯಚೂರು ಬಗಲಾಗೈತಿ ನಾವು.
ಇಲ್ಲ, ಅವ್ರ ಕಂಪ್ನಿಯವ್ರು ಮಾಡಿ ಗೇಸಿ ಅಭಿವೃದ್ಧಿ ಮಾಡ್ತಾರಲ್ವಾ?
ಅವ್ರು ಏನನ್ನ ಮಾಡಲಿ ನಾವು ಕೊಡೋದಿಲ್ಲ. ಅವ್ರು ಏನನ್ನ ಮಾಡ್ಕಲಿ ನಾವು ಕೊಡೋದಿಲ್ಲ.
ಅವ್ರು ಮತ್ತೆ ಬಲವಂತವಾಗಿ ತಗೊಂತಾರೆ.
ಹೆಂಗೆ ಬಲವಂತರಾಗಿ ಹೆಂಗೆ ತಗಂತಾರ? ಏನು ಅವ್ರದ ತಗೊಂಡಾಕ?
ಒಂದು ನೋಟಿಸ್ ಕಳಿಸಿದಾರಲ್ಲ.
ನಮ್ಮದು ದುಡಿದಿದ್ದು ನಮ್ಮದು ಹೊಲ, ನಮ್ಮದು ಭೂಮಿ ನಮ್ಮದು. ಹೆಂಗೆ ಯಾಕೆ ಬಲಾಂತರ ಮಾಡ್ತಾರ? ನಾವು ಕೊಡೋದಿಲ್ಲ.
ಇಲ್ಲ, ಒಪ್ಪಿಗೆ ಇದೆ ಅಂದರೆ ನೋಟಿಸ್ ಆಗಿದೆ.
ಒಪ್ಪಿಗಾದ್ರೆ ಸತೆ ಕೊಡೋದಿಲ್ಲ ನಾವು. ನಮ್ಮ ಭೂಮಿ ನಮಗೆ ಉಳಿಬೇಕು, ನಾವು ಬದುಕಾಕ. ನಾವೆಲ್ಲ ನಮ್ಮ ಮೊಮ್ಮಕ್ಕಳು, ನಮ್ಮ ಮಕ್ಕಳು ಮುಂದೆ ಅವ್ರಿಗೆ ಜೀವನ ಇರ್ತದ. ಅದಿಟ್ಟು ಕಳ್ಕೊಂಡ ಮೇಲೆ ಎಲ್ಲ ಈಗ ಕೂಲಿಗೆನೆ ಸಿಗಂಗಿಲ್ಲ ನಮ್ಗೆ.
ನಮ್ಮೂರು ಹುಟ್ಟಿದಾಗ್ಲಿಂದ ಜಮೀನು ಅದು. ನಮ್ಮೂರು ಹುಟ್ಟಿದಾಗ್ಲಿಂದ ಜಮೀನು ಮಾಡ್ಕೊಂಡು
ನಮ್ಮ ಹುಟ್ಟಿದಾಗಲಿಂದ ನಾವು ಜಮೀನಾದ. ಇವತ್ತಿನೆಲ್ಲ ನಮ್ಮ ತಾತನವ್ರಲಿಂದ ಮುತ್ತಿ ತಾತನವ್ರಲಿಂದ ನಾವು ಜಮೀನು ಮಾಡ್ಕೊಂಡಿವಿ.
ಜೀವನ ಮಾಡ್ಕೊಂಡು ಬಂದ್ವಿ.
ಇವಾಗ ಕಳ್ಕೊಂಡ್ರೆ ನಮ್ಮ ಮೊಮ್ಮಕ್ಕಳು ಮೊಮ್ಮಕ್ಕಳು ಹಾಳಾಗಿ ಹೋಗಿಬಿಡ್ತಾರ.
ಬೀದಿ ಪಾಲ. ನಾವು ಯಾರಿಗೂ ಕೊಡಂಗಿಲ್ಲ. ನಾವು ಅದರಲ್ಲೇ ತಾತ ಮುತ್ತಾತಲಿಂದ ಜೀವನ ಮಾಡ್ಕೊಂತ ಬಂದಿದ್ದೀವಿ. ನಾವಂತೂ ಯಾರಿಗೂ ಕೊಡಂಗಿಲ್ಲ. ಎಷ್ಟೇ ಬೆಲೆ ಕೊಡ್ತೀನಿ ಅಂದ್ರೂ ಕೊಡಂಗಿಲ್ಲ. ಬೇರೆ ಊರ ಕಡೆಯಲ್ಲಿ ಸಾಕಷ್ಟು ಜಮೀನು ಆದ, ಅಲ್ಲಿ ನೋಡ್ಕೊಳ್ಳಿ. ನಾವು ನಮ್ಮ ಜಮೀನು ಕೊಡಂಗಿಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ.
ಸೊ ಮನೆಗೊಂದು ನೌಕರಿ ಕೊಡ್ತಾರಂತಲ್ಲ.
ಕೊಡಲ್ಲ. ಅವ್ರು ಕೊಡಲಿ ಬಿಡಲಿ, ನಾವು ಕೊಡಂಗಿಲ್ಲ, ಜಮೀನೇ ಕೊಡಂಗಿಲ್ಲ.
ಇಲ್ಲ, ಅಭಿವೃದ್ಧಿ ಅಲ್ಲಿ ಕೈಗಾರಿಕೆ ಮಾಡ್ತೇವೆ ಅಂತ ಹೇಳಿದ್ದಾರೆ.
ನಮ್ಮ ಭೂಮಿ ನಮ್ಮ ಹಕ್ಕು. ಇಲ್ಲ ಇಲ್ಲ, ಬೇಡ ಬೇಡ ಬೇಡ. ನಮ್ಮೂರು ಇರೋದೇ 700 ಎಕರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಅಂಥದ್ರಲ್ಲಿ 500 ಎಕರೆ ಹೋದ್ಮೇಲೆ 200 ಎಕರೆನಲ್ಲಿ ಜೀವನ ಹೆಂಗೆ ಮಾಡೋಕ್ಕಾಗ್ತದೆ ರೀ?
ಜೀವನ ಹೆಂಗ ಮಾಡಕ್ ಬರ್ತದ?
ಹೆಂಗೆ ಮಾಡೋಕ್ಕಾಗ್ತದೆ? ನೀವೇ ವಿಚಾರ ಮಾಡಿ. ಅದಕ್ಕೆ ನಾವು ದಯವಿಟ್ಟು ಹೇಳ್ತೀವಿ, ಸರ್ಕಾರಕ್ಕೆ ಹೇಳ್ತೀವಿ, ಜನಗಳಿಗೆ ಹೇಳ್ತೀವಿ, ಯಾವುದೇ ಕಷ್ಟ ಬರಲಿ ನಾವು ಕೊಡಂಗಿಲ್ಲ.
ಇಲ್ಲ, ಭೂಮಿ ದುಡ್ಡು ಕೂಡ ಕೊಡ್ತಾರಂತ.
ಬೇಡ ಬೇಡ, ನಮ್ಗೆ ದುಡ್ಡು ಬೇಡ, ದುಡ್ಡು ಬೇಡ.
ಇಲ್ಲ ಸರ್, ನಿಮ್ಮ ಮಕ್ಕಳಿಗೆ ನೌಕರಿ ಸಿಗುತ್ತಲ್ಲ ಸರ್ ಮತ್ತೇನು ಇವಾಗ?
ಇಲ್ಲ ಇಲ್ಲ, ಸಿಗಲ್ಲ ಸಿಗಲ್ಲ ಸಿಗಲ್ಲ. ಈಗ ಆಲ್ರೆಡಿ ಟ್ರಿಪಲ್ ಐಟಿಗೆ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ? ಶಕ್ತಿನಗರ್ನಲ್ಲಿ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ? ಅದೇ ಚಿಕ್ಕಸೂರಿನಲ್ಲಿ ಭೂಮಿ ಹೋಗಿದೆ, ಯಾರು ಕೊಟ್ಟಿದ್ದಾರೆ? ಹೋಗಿ ಕೇಳಮ್ಮ. 10 20 ವರ್ಷ 20 ವರ್ಷ ಆಯ್ತಲ್ಲ, ಯಾಕೆ ಕೊಡಲಿಲ್ಲ? ಸರ್ಕಾರ ಕೊಡೋ ಭಿಕ್ಷೆ ನಮ್ಗೆ ಬೇಡ, ನಮ್ಮ ಭೂಮಿ ನಮಗೆ ಬೇಕು.
ಕುಂದ್ರಕ ಮನೆ ಇಲ್ಲ, ಇರಕ ಹೊಲ ಇಲ್ಲ, ಎಲ್ಲಿಗೆ ಹೋಗ್ಬೇಕು ಸರ್ ನಾವು? ಶೌಚಾಲಯ ಇಲ್ಲ, ಶೌಚಾಲಯ ಇಲ್ಲ, ಮಶಾಣಗಳಿಲ್ಲ ನಮ್ಗೆ. ಪರಿಸ್ಥಿತಿ ದುಡಿಬೇಕು, ತಿನ್ಬೇಕು ಸರ್. ಹೊಲ ಎಲ್ಲ ಕಸ್ಕೊಂಡ್ರೆ ನಾವೇನು ಮಾಡಬೇಕು? ಆ ಪರಿಸ್ಥಿತಿ ಬಂದ ಸರ್.
ನಿಮ್ಮದು ಪಟ್ಟಾ ಭೂಮಿನ ಅದು?
ಈಗ ಪಟ ಭೂಮಿ ಸರ್, ಪಟ ಭೂಮಿ.
ಏನು ಮಾಡ್ತಾ ಇದ್ರಲ್ಲ ಸರ್ಕಾರದವರು ತಗೊಂಡು?
ಏನು ಮಾಡ್ತಾರೆ ಸರ್, ನಮ್ಗೆ ಗೊತ್ತಾಗ್ತದ ಅವ್ರು ಮಾಡೋದು. ತಗೊಂತಾರ ಹೋಗ್ತಾರೆ. ನಮ್ಗೆ ಅದು ಮಾಡ್ತೀವಿ, ಇದು ಮಾಡ್ತೀವಿ, ನೌಕರಿ ಮಾಡ್ತೀವಿ, ಅದು ಮಾಡ್ತೀವಿ ಅಂತ ಕೇಳ್ತಾರ. ಮನೆ ಇದ್ದೊಬ್ಬರಿಗೆ ಒಬ್ಬರಿಗೆ ನೌಕರಿ ಕೊಡ್ತಾರ, ಮಕ್ಳಿಗೆ ಕೊಡಂಗಿಲ್ಲ. ಒಬ್ಬ ಮಗನಿಗೆ ಕೊಡ್ತಾರ, ಆಯ್ತು ನೀನು ಕೊಟ್ಟಿವಿ ಅಂತ ಕಳಿಸ್ತಾರ. ಮತ್ತೆ ಇನ್ನೊಬ್ಬ ಮಗನಿಗೆ ಏನು ಮಾಡ್ಬೇಕು ಸರ್ ನಾವು? ದುಡಿಬೇಕು, ತಿನ್ಬೇಕಾಗ್ತದ ಹೊಲ ಕಸ್ಕಂದ್ರೆ.
ನಿಮ್ದು ಎಷ್ಟು ಎಕರೆ ತಗೊಂಡಿದ್ದಾರೆ ಅವ್ರು ಇವಾಗ?
ಸರ್, ಒಬ್ಬೊಬ್ಬರಲ್ಲಿ 5 ಎಕರೆ ಅದ, 10 ಎಕರೆ ಅದ, 8 ಎಕರೆ ಅದ, 2 ಎಕರೆ ಅದ, 3 ಎಕರೆ ಅದ ಸರ್.
ಬಲವಂತವಾಗಿ ತಗೋಕತ್ತಾರ?
ಬಲವಂತವಾಗಿ ತಗೊಂತಾರೆ ಸರ್.
ಇಲ್ಲ ಅಂತಂದ್ರಲ್ಲಮ್ಮ ಅವರು?
ಇಲ್ಲಂತ್ರ
ಅವ್ರು ನಿಮ್ಗೆ ರೈತರು ಕೇಳಕತ್ತೀವಿ ಅಂದ್ರೆ ಅವರು.
ಬಲವಂತಾಗಿ ತಗೊಂತಾರೆ ಸರ್. ಅವ್ರು ಒತ್ತಾಯ ಮಾಡಕತ್ತ ನಾವು ಇಲ್ಲಿ ಬಂದೀವಿ ಸರ್ ಹೋರಾಟ ಮಾಡಕ.